NAYANA BHARGAVA NEWS ವಿಶೇಷ ವರದಿ. ಮುಖ್ಯಾಂಶಗಳು. ಕೋವಿಡ್ ಸಂದರ್ಭದಲ್ಲಿ ಆಪತ್ಭಾಂಧವರಾದ ವೈದ್ಯಾಧಿಕಾರಿಗಳು. ಕೋವಿಡ್ ಮೂರನೇ ಅಲೆಯ ಮುಂಜಾಗ್ರತಾ ಕ್ರಮಕ್ಕೆ ತಾಲೂಕಾ ಆಸ್ಪತ್ರೆ ಸಿದ್ಧ. ವಿಜಯಪುರ ಜಿಲ್ಲೆಯಲ್ಲೇ ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯ ಕೋವಿಡ್ ಕೇರ್ ಸೆಂಟರ್ ಅತ್ಯುತ್ತಮ. ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ಕಾಳಜಿಯಿಂದ ತಾಲೂಕಾ ಆಸ್ಪತ್ರೆಯಲ್ಲಿ oxygen plant. NAYANA BHARGAVA NEWS ವಿಶೇಷ ವರದಿಯ ವಿವರ. ಮುದ್ದೇಬಿಹಾಳ್ ಪಟ್ಟಣದ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ಓರ್ವ ವೈದ್ಯಾಧಿಕಾರಿ ಕೋವಿಡ್ ಸಂದರ್ಭದಲ್ಲಿ ದೇವರಾಗಿ ನಿಲ್ಲುತ್ತಾರೆ. ಅವರು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ. ಅವರ ಕೆಲಸ ಸಿಬ್ಬಂದಿಗಳ ಸಂಬಳ ಮತ್ತು ವೈದ್ಯಾಧಿಕಾರಿಯಾಗಿ ಮೇಲ್ವಿಚಾರಣೆ ಮಾಡುವುದು ಮಾತ್ರವಾಗಿತ್ತು. ಅವರು ಕಾಳಗಿ ಸಮುದಾಯ ಆಸ್ಪತ್ರೆಯಲ್ಲಿ ಅರವಳಿಕೆ ತಜ್ಞರಾಗಿದ್ದರು. ಮುದ್ದೇಬಿಹಾಳ ಆಸ್ಪತ್ರೆಗೆ ಪ್ರಭಾರ ಆಡಳಿತ ವೈದ್ಯಾಧಿಕಾರಿಯಾಗಿ ಬಂದಾಗ ಕೋವಿಡ್ ಮಹಾಮಾರಿಯ ರುದ್ರ ನರ್ತನ ಆರಂಭವಾಗಿತ್ತು. ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಖಾಸಗಿ ಆಸ್ಪತ್ರೆಗಳು ಮುಚ್ಚಿದಾಗ ಜನರಿಗೆ ಆಶಾಕಿರಣವಾಗಿ ಕಂಡದ್ದು ಸರ್ಕಾರಿ ಆಸ್ಪತ್ರೆಗಳು ಮತ್ತು ಸರ್ಕಾರಿ ಆಸ್ಪತ್ರೆಯ ವೈದ್ಯರುಗಳು. ಪ್ರಭಾರ ಆಡಳಿತ ವೈದ್ಯಾಧಿಕಾರಿಯಾಗಿ ಅವರು ಆರಾಮವಾಗಿ ಇರಬಹುದಿತ್ತು. ಆದರೆ ಓರ್ವ ವೈದ್ಯರಾಗಿ ಅವರ ಜವಾಬ್ದಾರಿ, ಕರ್ತವ್ಯವನ್ನು ಅರಿತು ಕೋವಿಡ್ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಟೊಂಕ ಕಟ್ಟಿ ಹಗಲಿರುಳು ಶ್ರಮಿಸಲು ನಿಂತರು. ಇಪ್ಪತ್ತಾರು ಜನ ಶುಶ್ರೂಷಕಾರಿಗಳಿಗೆ ಮಾರ್ಗದರ್ಶಕರಾಗಿ ಕೋವಿಡ್ ಚಿಕಿತ್ಸೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ನೂರಾರು ಜನರ ಪ್ರಾಣವನ್ನು ಉಳಿಸುವಲ್ಲಿ ಶ್ರಮಿಸಿದ್ದಾರೆ, ಶ್ರಮಿಸುತ್ತಿದ್ದಾರೆ. ಆ ವೈದ್ಯರೇ ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಸಿ. ಮುದ್ದೇಬಿಹಾಳ್ ತಾಲೂಕಿನ ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ ಅವರು ಮತಕ್ಷೇತ್ರದ ಎಲ್ಲ ಸರ್ಕಾರಿ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿರುವ ಸಿಬ್ಬಂದಿಗಳ ಕೊರತೆಯ ಜೊತೆಗೆ ಕೋವಿಡ್ ರೋಗಿಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಜಿಲ್ಲಾ ವೈದ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಲಹೆ ಸೂಚನೆಗಳನ್ನು ನೀಡುತ್ತಾ ಪ್ರತಿನಿತ್ಯ ಹಗಲು ರಾತ್ರಿ ಬರುವ ಸಾವಿರಾರು ಫೋನ್ ಕರೆಗಳನ್ನು ಸ್ವೀಕರಿಸಿ ಅವರ ಸಮಸ್ಯೆಗಳನ್ನು ಆಲಿಸಿ ಜನರಿಗೆ ಚಿಕಿತ್ಸೆ ಮತ್ತು ಆಕ್ಸಿಜನ್ ಬೆಡ್ಗಳ ವ್ಯವಸ್ಥೆ ಮಾಡುವಲ್ಲಿ ಸಮರ್ಪಕವಾಗಿ ಜವಾಬ್ದಾರಿ ಹೊತ್ತು ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಮಾತೋಶ್ರೀ ಅವರು ನಿಧನರಾದರೂ ಸಹ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ಅವರು ಸೇವೆಯನ್ನ ಮಾಡಿದ್ದಾರೆ.
ಕೋವಿಡ್ ಮೂರನೇ ಅಲೆಯ ಮುಂಜಾಗೃತ ಕ್ರಮವಾಗಿ ತಾಲೂಕಾ ಆಸ್ಪತ್ರೆಯಲ್ಲಿ ಮಕ್ಕಳಿಗಾಗಿ ವಿಶೇಷ ಬೆಡ್ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಜೀರೋದಿಂದ ಎರಡು ವರ್ಷದ ಮಕ್ಕಳಿಗಾಗಿ ಲಸಿಕಾಕರಣ ಹಾಗೂ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಆರೋಗ್ಯದ ರಕ್ಷಣೆ ಕೈಗೊಳ್ಳಬೇಕಾದ ಕ್ರಮದ ಬಗ್ಗೆ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರ ಮುಖಾಂತರ ಜನರ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸುವ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಸದ್ಯಕ್ಕೆ ನಾವು ಮೂರನೇ ಮೂರನೇ ಅಲೆ ಬಗ್ಗೆ ಪ್ರಿಪ್ರೇಷನ್ ಪಾರ್ಟವಾಗಿ ನಾವು ಚಿಕ್ಕ ಮಕ್ಕಳ ವಿಭಾಗವನ್ನು ಅತ್ಯು ಅತ್ಯುನ್ನತವಾಗಿ ತಯಾರಿಲಿಟ್ಟಿರ್ತೇವೆ. ಚಿಕ್ಕ ಮಕ್ಕಳಿಗೆ ಬೇಕಾದಂಥ ನೇಸಲ್ ಪ್ರಾನ್ಸು, I V cannula, ಅವ್ರಿಗೆ ಬೇಕಾದಂಥ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಸು, ಅವ್ರಿಗೆ ಬೇಕಾದಂಥ ಬೆಡ್ಸು, ಇನ್ಫ್ಯೂಷನ್ ಪಂಪ್ಸು ಎಲ್ಲವನ್ನು ನಾವು ಸುಸ್ಥಿತಿಯಲ್ಲಿ ಇಟ್ಟುಕೊಂಡು ಮೂರನೇ ಮೂರನೇ ಅಲೆ ಬಂದರೆ ಎದುರಿಸ್ ಎದುರಿಸಲಿಕ್ಕೆ ತಯಾರಾಗಿದ್ದೇವೆ. ಹಾಗೂ ಮೂರನೇ ಅಲೆ ಬರಬಾರ್ದಂತೂ ಭಗವಂತನಲ್ಲಿ ನಾವು ಬೇಡಿಕೆಯನ್ನು ಇಟ್ಟು ವಿನಂತಿಸ್ ವಿನಂತಿಸ್ತೇವೆ. ಆದ್ದರಿಂದ ಮೂರನೇ ಅಲೆ ತಡೆಗಟ್ಟಿಗೋಸ್ಕರ ವ್ಯಾಕ್ಸಿನೇಷನ್ ನಾವು ಸಾರ್ವಜನಿಕರಿಗೆ ಏನು ವಿನಂತಿ ಮಾಡ್ಕೊಳ್ಳೋದಂದರೆ ಸರಿಯಾದ ಸರಿಯಾದ ಸಮಯಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಕೋಬೇಕು. ಆಮೇಲೆ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡಾಗಿಯೂ ಕೂಡ ಮಾಸ್ಕು ಮಾಸ್ಕ್ ಹಾಕುವುದು ಹಾಗೂ ಪದೇ ಪದೇ ಕೈ ತೊಳೆಯುವುದು ಹಾಗೂ ಸಾಮಾಜಿಕ ಅಂತರವನ್ನು ಕಾಪಾಡುವ ಕಾಪಾಡುವುದನ್ನು ಯಾವುದೇ ಕಾರಣದಿಂದಲೂ ಮರೆಯ ಮರೆಯಬಾರದೆಂದು ಸಾರ್ವಜನಿಕರಲ್ಲಿ ನಾವು ವಿನಂತಿಸ್ತಾ ಇದ್ದೇವೆ.
ಇವೆಲ್ಲ ರುಟೀನ್ ವ್ಯಾಕ್ಸಿನೇಷನ್ ಮಾಡಿದ್ರೆ ನಮ್ಗೆ ಈ ಕೋವಿಡ್ ಮೂರನೇ ಅಲೆಯಿಂದ ನಾವು ಆದಷ್ಟು ಪ್ರಿವೆಂಟ್ ಮಾಡ್ಬೋದು ಅದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬಿ ಸಿ ಜಿ ಇದೆ, ನೆಕ್ಸ್ಟ್ ಪೆಂಟಾ ಒಂದು ಎರಡು ಮೂರು ಇದೆ. ಪೆಂಟಾ ಅಲ್ಲಿ ಐದು ವ್ಯಾಕ್ಸಿನ್ ಇರ್ತಾರೆ ಎಲ್ಲ. ನಿಮೋನಿಯಾ ಸಲ ವ್ಯಾಕ್ಸಿನ್ ಇದೆ, ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಇದೆ, ಹಿಂಗೆಲ್ಲ ಹಾಂ ಎಲ್ಲ ಐದು ಕಾಂಪೊನೆಂಟ್ ಇದೆ.
ಐದು ತನಕ.
ಅದು ಅದು ಪ್ರೊಟೆಕ್ಟ್ ಆಗುತ್ತೆ. ನೆಕ್ಸ್ಟ್
ಅದು ಎಷ್ಟು ಏಜಿಂದ ಎಷ್ಟು ವಯಸ್ಸು ಸರ್ ಮಕ್ಕಳದ್ದು?
ಜೀರೋ.
ಈಗ ಜೀರೋ ಟು ಟೂ ಇಯರ್ಸ್ ತನಕ ಮಾಡ್ತೇವೆ ನಾವು ರೀ.
ಹ್ಞೂ.
ಅದರಂತ up to five to six year ತನಕ ಅಲ್ಲೇ ಮನೆಗೆ ಇರ್ತಾರೆ ಮಕ್ಕಳು. ಆ ಮಕ್ಕಳಿಗೆ ನಾವು ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದೇವೆ. ಇಲ್ಲ, ಕೋವಿಡ್ ಲಸಿಕೆ ಅಂತಿಲ್ಲ, ಈಗ ಮಕ್ಕಳಿಗೆ ಪ್ರಿವೆನ್ಷನ್ ಅಂದ್ರೆ ಇಮ್ಯುನಿಟಿ, ಅವ್ರ ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚು ಮಾಡಬೇಕಾದ್ರೆ, ಪ್ರಿವೆಂಟ್ ಮಾಡಬೇಕಾದ್ರೆ vaccination most important, routine vaccination important ರೀ ಅದ್ರಾಗ. ಅದಕ್ಕೆ ಇದೆಲ್ಲ ಆ ಸಾರ್ವಜನಿಕ ಲಸಿಕಾ ಕಾರ್ಯಕ್ರಮ ಅಡಿಯಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನ್ ಆದ್ರೆ ಈ ಕೋವಿಡ್ದಿಂದ ನಾವು ಪ್ರಿವೆಂಟ್ ಮೂರನೇ ಅಲೆಯಿಂದ ಮಕ್ಕಳಿಗೆ ಪ್ರಿವೆಂಟ್ ಮಾಡ್ಬೋದು.
ಇದಕ್ಕೆ ರುಟೀನ್. ಹಾಂ ಹಾಂ.
ಸಣ್ಣ ಮಕ್ಕಳ ಸಂಬಂಧ ನಾವು ಏನಂದ್ರೆ ಒಂದು ಒಂದು ಪ್ರಿವೆನ್ಷನ್ನು, ಇನ್ನೊಂದು ಕ್ಯೂರೇಟಿವ್, ಇನ್ನೊಂದು ಟೆರ್ಷರಿ ಕೇರ್. ಆ ಥರ ಅಂದ್ರೆ ಪ್ರಿವೆನ್ಷನ್ ಅಂದರೆ ನಾವು ಪ್ರತಿ ಮನೆ ಮನೆಗೆ ನಮ್ಮ ಆಶಾ ಕಾರ್ಯಕರ್ತರನ್ನ ಕಳಿಸಿ ಮೂರನೇ ಅಲೆ ಬಗ್ಗೆ ನಾವು ಜನರಿಗೆ ತಿಳುವಳಿಕೆ ನೀಡೋದು ಒಂದು. ಎರಡನೇದು, ಆಮೇಲೆ ಆ ಮೂರನೇ ಅಲೆ ಯಾರ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಳು ಇರ್ತಾರಲ್ಲ, ಅವ ಅವ್ರು ಅವರಿಗೆ ಆ ತಂದೆ ತಾಯಿಗಳಿಗಾಗಿ ವ್ಯಾಕ್ಸಿನೇಷನ್ನು, ಆಮೇಲೆ ನಮ್ಮ ರುಟೀನ್ ಇಮ್ಯುನೈಸೇಷನ್, ಮಕ್ಕಳಿಗೆ ಬೇಕಾದಂಥ ರುಟೀನ್ ಇಮ್ಯುನೈಸೇಷನ್ನು ಹೆಚ್ಚು ಹೆಚ್ಚೆಚ್ಚಿಗೆ ಯಾವುದೇ ಬಾಕಿ ಉಳಿದಾರಂತ ನೋಡ್ಕೊಳ್ಳೋದು. ಆಮೇಲೆ ಇದು ಪ್ರಿವೆನ್ಷನ್ನು. ಆಮೇಲೆ ಆಸ್ಪತ್ರೆಗೆ ಬಂದ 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 ತಕ್ಷಣ ಆಸ್ಪತ್ರೆಗೆ ಬಂದ ತಕ್ಷಣ ಅವ್ರಿಗೆ ಟ್ರೀಟ್ಮೆಂಟು, ಅವರಿಗೆ ಆ್ಯಂಟಿಬಯೋಟಿಕ್ಕು, ಆಮೇಲೆ ಅವ್ರದ್ದು ಸ್ಕ್ರೀನಿಂಗ್, ಇನ್ವೆಸ್ಟಿಗೇಷನ್, ರಕ್ತದ ಇನ್ವೆಸ್ ಇನ್ವೆಸ್ಟಿಗೇಷನ್ ಮಾಡೋದು, ಅದನ್ನು ನಾವು ಎಲ್ಲವೂ ನಮ್ಮ ಆಸ್ಪತ್ರೆಯಲ್ಲೇ ಸಿಗುವಂತೆ ಒಂದು ನೋಡು ನೋಡಿಕೊಳ್ಳೋದು. ಆಮೇಲೆ ಹೆಚ್ಚಿನ ಚಿಕಿತ್ಸೆ, ಬ ಅತಿ ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ನಮ್ಮ ಟೆರ್ಷರಿ ಜಿಲ್ಲಾ ಆಸ್ಪತ್ರೆ ಅಲ್ಲಿ
ಅಂಗನವಾಡಿಗೆ ನಮ್ಮ ಶಾಲಾ ಆರೋಗ್ಯ ತಪಾಸಣೆ ತಂಡದಿಂದ ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿಯಿಂದ ಅಪ್ ಟು ಒಂದು ನಾಲ್ಕುನೂರ ಇಪ್ಪತ್ತೆಂಟು ಅಂಗನವಾಡಿ ಮಕ್ಕ ಮಕ್ಕಳು ನಾವು ಒಂದು ತಿಂಗಳಲ್ಲಿ ಮುಗಿಸ್ಬೇಕಂತೆಲ್ಲ ಪ್ಲ್ಯಾನ್ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಟ್ರೀಟ್ಮೆಂಟ್ ರೀ, ಅವ್ರಿಗೆ ಏನು ಟ್ರೀಟ್ಮೆಂಟ್ ಏನಾರ ಇದ್ರೆ, ಮೇಜರ್ ಸಮಸ್ಯೆ ಇದ್ರೆ, ನ್ಯೂಟ್ರಿಷನ್ ಸಮಸ್ಯೆ ಇದ್ರೆ N R C nutrition rehabilitation centre ಅಂತಿದ್ದಾರೆ ವಿಜಯಪುರಲ್ಲಿ. ಅಂಥ ಸಿವಿಯರ್ ಮಾಲ್ ನ್ಯೂಟ್ರಿಯೆಂಟ್ ಮಕ್ಕಳಿದ್ರು ಅಂದ್ರೆ ಸ್ಯಾಮ್ ಚಿಲ್ಡ್ರನ್ ಇರ್ತಾರಲ್ರಿ, ಅತಿ ಕಡಿಮೆ ತೂಕ ಇದ್ದಂಥ ಮಕ್ಕಳನ್ನು ವಿಜಯಪುರಕ್ಕೆ ಎನ್ ಆರ್ ಸಿಗೆ ಅಥವಾ ಬಾಗೇವಾಡಿಗೆ ಕಳಿಸಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಇಪ್ಪತ್ತೊಂದು ದಿವಸ ಅಡ್ಮಿಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್.
ಅದ್ರ ಜೊತೆಯಾಗಿ ಈಗ ಮೂರನೇ ಅಲೆಯಿಂದ ಏನೇ ಕೋವಿಡ್ ಮೂರನೇ ಅಲೆ ಬಂದಾಗ ಎಲ್ಲೆಲ್ಲಿ ಸಣ್ಣ ಮಕ್ಕಳ ತಜ್ಞರಿದ್ದಾರೆ, ತಾಳಿಕೋಟೆ ಹಾಗೂ ಮುದ್ದೇವಾಳದಲ್ಲಿದ್ದಾರೆ. ಆ ಸಣ್ಣ ಮಕ್ಕಳ ತಜ್ಞ ತಜ್ಞರಿಂದ ಏನೇನು ಅವ್ರಿಗೆ ಇನ್ಸ್ಟ್ರೂಮೆಂಟ್ಸ್ ಬೇಕು ಪಿಡಿಯಾಟ್ರಿಕ್ ಕೋವಿಡ್ ಬಂದಾಗ ಅಂತ ಆಲ್ರೆಡಿ ತಾಳಿಕೋಟೆಯಲ್ಲಿ ವಾರ್ಡ್ ರೆಡಿ ಮಾಡಿದ್ದಾರೆ, ಮುದ್ದೇವಾಳದಲ್ಲಿ ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಪ್ರಕಾರ ವಾರ್ಡ್ ಪ್ರಿಪೇರ್ ಮಾಡಿ ಇಡ್ತಾ ಇದ್ದಾನೆ.
ಕೋವಿಡ್ ಎರಡನೇ ಅಲೆಯ ಸಂದರ್ಭದಲ್ಲಿ ವೈದ್ಯರು ಕೋವಿಡ್ ಸೋಂಕಿತರಿಗೆ ಚಿಕಿತ್ಸೆ ನೀಡಿದ ಪರಿ ಹೇಗಿತ್ತು, ಆ ಅನುಭವ ಅದನ್ನ ಇಬ್ಬರು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಬನ್ನಿ ಕೇಳೋಣ.
ಸಂಖ್ಯೆಯಲ್ಲಿ ಅಂದ್ರೆ ನಮ್ಗೆ ಬರ್ತಕ್ಕ ಇಲ್ಲಿ ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳು ಹೆಂಗಿದ್ರು ಅಂದ್ರೆ, ಯಾವ ಥರ ಇದ್ರು ಅಂದ್ರೆ ತುಂಬ ಸೀರಿಯಸ್ ಆದ ತಕ್ಷಣವೇ ಬ ಆಗಲೇ ಬರ್ತಿದ್ರು. ಬಂದಾಗ ನಾವು ಅತಿ ಕಡಿಮೆ ಆಕ್ಸಿಜನ್ ಸ್ಯಾಚುರೇಷನ್ ಅಂದ್ರೆ ನಾವು ಹತ್ತು ಹದಿನೈದು ಈ ಥರನೂ ನೋಡಿದ್ವಿ. ಬಟ್ ಎಂಬತ್ತು ತೊಂಬತ್ತರಿದ್ದವ್ರು ಬಂದು ಬಂದಿದ್ದಾರೆ. ಹತ್ತು ಹದಿನೈದರ ನಾವು ನೋಡಿ ಇಮಿಡಿಯೇಟ್ಲಿ ಅವರಿಗೆ ಆಕ್ಸಿಜನ್ ಕೊಟ್ಟು ಅಡ್ಮಿಷನ್ ಮಾಡಿಕೊಂಡು, ಬೆಡ್ ಖಾಲಿ ಇಲ್ಲದೆ ಇದ್ರೂ ಬೇರೆ ಬೇರೆ ಜಾಗದಲ್ಲಿ ನಾವು ಇವನ್ ಬಂದಾಗ ಸ್ಟ್ರೆಚರ್ ಸ್ಟ್ರೆಚರ್ ಮೇಲೆ ಹಾಕಿನೂ ಅವರಿಗೆ ತಕ್ಷಣ ಅಂತ ಟ್ರೀಟ್ಮೆಂಟ್ ಕೊಟ್ವಿ. ಅದೇ ಥರದಂಥ ನಮ್ಮ ಸಿಬ್ಬಂದಿನೂ ಹಗಲು ಹಗಲು ರಾತ್ರಿನೂ ಮಾಡಿದರು. ಆಮೇಲೆ ಇದಲ್ಲದೆ ನಾವು ನಮಗೆ ಆಕ್ಸಿಜನ್ ಬಿಜಾಪುರದಿಂದ ಸಪ್ಲೈ ಆಕತ್ತಿದ್ವು, ಆಕ್ಸಿಜನ್ ತರ್ತಕ್ಕಂಥದ್ದು. ನಾವು ಇಷ್ಟೆಲ್ಲ ರೋಗಿಗಳು ನೋಡಿ ಮತ್ತು ಅದ್ರ ಅದಕ್ಕೂ ನಾವು ತುಂಬ ಕಷ್ಟಪಟ್ಟು ಆಕ್ಸಿಜನ್ ತೊಗೊಳ್ತಾ ಅಲ್ಲಿ ಹೋಗಿ ಅಲ್ಲಿನೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಅವರೊಂದಿಗೆ ನೇರ ಸಂಪರ್ಕದಲ್ಲಿ ಇದ್ದುಕೊಂಡು ರಾತ್ರಿ ನಾವು ಆಗ ಆಕ್ಸಿಜನ್ ಪ್ಲ್ಯಾಂಟ್ ಬಂದರೂ ಅವರೂ ಬರ್ತಿದ್ದರು. ನಾವು ಹೋಗಿ ನಿಂತು ನಾವು ಆಕ್ಸಿಜನ್ನು ತಗೋ ತೊಗೊಂಡು ಬಂದು ರೋಗಿಗಳಿಗೆ ಮುಟ್ಟಿಸುವಲ್ಲಿ ನಮ್ಮಲ್ಲಿ ಯಾವುದೇ ರೀತಿ ಆಕ್ಸಿಜನ್ ಕೊರತೆ ಆಗಲಿಲ್ಲ ಸರ್.
ಹ್ಮ್.
ಬಟ್ ಆಕ್ಸಿಜನ್ ಬೇಡಿಕೆ ಭಾಳ ಇತ್ತು, ಆದರೆ ಕೊರತೆ ಇಲ್ಲದೇ ಇರುವಂಥ ದಿವಸಗಳು ಯಾವುವೂ ಬರಲಿಲ್ಲ.
ಹ್ಮ್. ಹ್ಮ್.
ನಮ್ಮಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ನಮ್ಮಲ್ಲಿ ಅಡ್ಮಿಟ್ ಆಗಿ ಅಡ್ಮಿಟ್ ಅಡ್ಮಿಟ್ ಆಗಿದ್ದಾರೆ.
ಹ್ಮ್.
ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಆರಾಮಾಗಿದ್ದಾರೆ.
ಹ್ಮ್.
ಒಂದು ಹದಿನೈದು ಒ ಪಿ ಡಿ ಬೇಸ್ ಮೇಲೂ ಸುಮಾರು ಒಂದು ಐದುನೂರು ಜನ ನಮ್ಮ ಹತ್ರ ಟ್ರೀಟ್ಮೆಂಟ್ ಮಾಡ್ತಾರೆ ಒ ಪಿ ಡಿ ಬೇಸಲ್ಲಿ. ಅವರು ಮುಂಜ ಮುಂಜಾನೆ ಸಾಯಂಕಾಲ ಬಂದು ಇಂಜೆಕ್ಷನ್ ತೊಗೊಳ್ಳೋದು, ಟ್ಯಾಬ್ಲೆಟ್ ತೊಗೊಳ್ಳೋದು, ಮತ್ತು ಮನೆಯಲ್ಲಿರೋದು, ಆ ಥರನೂ ಮಾಡಿ ಮಾನಿಟ್ರಿಂಗ್ ವ್ಯವಸ್ಥೆನೂ ಆ ಆ ಥರನೂ ಮಾಡಿ ಹೋಮ್ ಐಸೋಲೇಷನ್ನು, ಆಮೇಲೆ ಹಾಸ್ಪಿಟ್ಲಿಗೆ ಒ ಪಿ ಡಿ ಬೇಸಿಸ್ ಮ್ಯಾಗ ಸುಮಾರು ಒಂದು ಐದುನೂರು ಜನಕ್ಕಿಂತ ಹೆಚ್ಚು ಹೆಚ್ಚು ಜನಗಳೇ ನಮ್ಮ ಹತ್ರ ಬಂದಾರೆ.
ಹ್ಮ್. ಹೋಮ್ ಐಸೋಲೇಷನಲ್ಲೂ ಸಹ. ಹ್ಮ್.
ನಮ್ಮ ಕೋ- ಮುದ್ದೇಬಿಹಾಳ ತಾಲೂಕಿನಿಂದ ಕೋವಿಡ್ ಪರಿಸ್ಥಿತಿ ಬಗ್ಗೆ ನಾನು ವಿವರಿಸಬೇಕು ಅಥವಾ ನನ್ನ ವೈಯಕ್ತಿಕ ಪ್ರಯತ್ನ ಹಾಗೂ ಸಿಚುವೇಶನ್ ಬಗ್ಗೆ ಹೇಳಬೇಕಾದ್ರೆ, ಒಂದನೇ ಅಲೆ ಮತ್ತು ಎರಡನೇ ಅಲೆಯಲ್ಲಿ ಆ, ಬಹಳಷ್ಟು ಡಿಫ್ರೆನ್ಸ್ ಇದೆ. ಒಂದನೇ ಅಲೆಯಲ್ಲಿ ಸಿವಿಯರಿಟಿ ಆಫ್ the disease ಅಂದ್ರೆ ಅಷ್ಟು ಸಿವಿಯರ್ ಇದ್ದಿಲ್ಲ. ಬಟ್ ಎರಡನೇ ಅಲೆ ಏನು ಸಿವಿಯರಿಟಿ ಭಾಳಷ್ಟಿತ್ತು. ಅದರಲ್ಲಿ ರಿಪೋರ್ಟ್ ಕೇಸಸ್ ಏನೋ ಕೋವಿಡ್ ಕೇಸಸ್ ಒಂದನೇ ಮತ್ತು ಎರಡನೇ ಅಲೆ ಭಾಳಷ್ಟು ಕೇಸ್ ಇತ್ತು. ಟೆಸ್ಟಿಂಗ್ ಬಗ್ಗೆ ಹೇಳಬೇಕಾದ್ರೆ, ಒಂದನೇ ಅಲೆಯಲ್ಲಿ ನಾವು ಒಂದು ಮೂ- ಮೂವತ್ತರಿಂದ ನಲ್ವತ್ತು ಸಾವಿರ ಅಷ್ಟು ಮಾಡಿದ್ವಿ ನಾವು. ಎರಡನೇ ಅಲೆಯಲ್ಲಿ ಅರೌಂಡ್ ಎಪ್ಪತ್ತಾರು ಸಾವಿರ ತನಕ ಟೆಸ್ಟಿಂಗ್ ಮಾಡಿದ್ವಿ ನಾವು. ಅದಕ್ಕಾಗಿ ಇದರಲ್ಲಿ ಏನು ಇದು ಒಂದು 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 ಪಾರ್ಟ್ ಟೆಸ್ಟಿಂಗ್ ಆಯಿತು, ಎರಡನೇದು ಪಾರ್ಟು ಟ್ರೀಟ್ಮೆಂಟ್ ಪಾರ್ಟು, ಮೂರನೇದು ಮತ್ತು ವ್ಯಾಕ್ಸಿನೇಷನ್. ಈ ಟ್ರೀಟ್ಮೆಂಟ್ ಪಾರ್ಟ್ದಲ್ಲಿ ನಮ್ಗೆ ಭಾಳ ಸಮಸ್ಯೆ ಅಂದ್ರೆ ಜನರಲ್ಲಿ ಏನು ಅವಾಗ ಊರಿಗೆ ಊರೇ ನಮ್ಗೆ ಪ್ರತಿಯೊಬ್ಬರು ಸಾರ್ವಜನಿಕರು ನಮ್ಗೆ ಏನು ಕಾಲ್ ಮಾಡ್ತಾರೆ ಫೋನ್ ಮುಖಾಂತರ, ನಮ್ಗೆ ಇದು ಸಮಸ್ಯೆ ಇದೆ, ಹೆಲ್ತ್ ಸಮಸ್ಯೆ ಇದೆ, ಆ ದೂರವಾಣಿ ನಮ್ಗೆ ಟ್ರೀಟ್ಮೆಂಟ್ ಬೇಕಾಗಿತ್ತು, ಮನೆ ಹೋಮ್ ಐಸೋಲೇಷನ್ ಇರಬೇಕಾ ಬೇಡ, ಪ್ರತಿಯೊಂದು ಈ ಪ್ರಕಾರ ನಮ್ಗೆ ವಿಚಾರಿಸಿ ನಮಗೆ ಓವರ್ ಬರ್ಡನ್ ಆಗಿತ್ತು ನಮ್ಮ ನಮ್ಮ ತಾಲೂಕಿನಲ್ಲಿ. ಅಂದರೆ ಪ್ರತಿಯೊಬ್ಬರಿಗೆ ಹಂಡ್ರೆಡ್ ಪರ್ಸೆಂಟ್ ನಿಂಗೆ ಅವ್ರಿಗೆ ಸ್ಯಾಟಿಸ್ಫೈಡ್ ಮಾಡ್ಬೇಕಾದ್ರೆ ಅವರಿಗೆ ಸಮಾಧಾನ ಮಾಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಕಾಲ್ ಬಂದ್ ಮಾಡಿದ್ರೆ ಇನ್ನೊಂದು ಎರಡು ನನ್ನ ಕಡೆ ಎರಡು ಮೂರ್ನ ಎರಡು ಫೋನ್ ಇರ್ತದೆ. ಆ ಎರಡು ಫೋನಲ್ಲಿ ಒಂದು ಫೋನ್ ಬಂದ್ರೆ ಇನ್ನೊಂದು ಫೋನ್ ಈ ಪ್ರಕಾರ ಅವರಿಗೆಲ್ಲ ಅದ್ರ ಕಷ್ಟ ಹೇಳಬೇಕಾದ್ರೆ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇತ್ತು. ಯಾಕಂದ್ರೆ ಒಬ್ಬರಿಗೆ ಮಿನಿಮಮ್ ಒಂದು ಒಂದು ನಿಮಿಷ ಎರಡು ನಿಮಿಷ ಮಾತಾಡ್ಬೇಕಾದ್ರೆ ಅಷ್ಟು ನಂಗೆ ಸಮಯ ಸಾಕಾಗಿದೆ. ಆದ್ರೂ ನಾವು ಏನು ಮಾಡಿದಂಥ ಸಮಯದಲ್ಲಿ ಫೋನ್ ಅವ್ರಿಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಸಮಾಧಾನ ಪಡಿಸಿ ಒಂದು ಐದು ನಿಮಿಷ ನೀವು ಫೋನ್ ಹೋಲ್ಡ್ ಮಾಡಿ ಹಂಗೆ ಹೋಲ್ಡ್ ಮಾಡಿ ಅವರಿಗೆ ನಾವು ಸಾರ್ವಜನಿಕ ಟ್ರೀಟ್ಮೆಂಟ್ ಬಗ್ಗೆ, ಹೋಮ್ ಐಸೋಲೇಷನ್ ಬಗ್ಗೆ ಟ್ರೀಟ್ಮೆಂಟ್ ಕೇಳ್ತಾ ಇದ್ರು, ವ್ಯಾಕ್ಸಿನೇಷನ್ ಬಗ್ಗೆ ಸಮಸ್ಯೆ ಕೇಳ್ತಾ ಇದ್ರು, ಇವನ್ ಬೆಡ್ ಸಮಸ್ಯೆ, ಆಕ್ಸಿಜನ್ ಬೆಡ್ ಸಮಸ್ಯೆ ಅಥವಾ ಆಯಿತು, ವೆಂಟಿಲೇಟರ್ ಸಮಸ್ಯೆ ಆಯಿತು, ಅಥವಾ ಮೇಲಾಧಿಕಾರಿ ನಮ್ಮ ಪೇಷಂಟ್ ಹಿಂಗೆಲ್ಲ ಆ ಬೇರೆ ಬೇರೆ ಜಿಲ್ಲೆಯಲ್ಲಿ ಅಡ್ಮಿಟ್ ಇದೆ, ಅಲ್ಲಿ ನಮ್ಗೆ ಹೆಲ್ಪ್ ಮಾಡಂತ ಈ ಪ್ರಕಾರ ನಮ್ಗೆ ಕಾಲ್ ಮಾಡ್ತಾ ಇದ್ರು. ಅಂಥ ಸಿಚುವೇಶನ್ ನಾವು ಏನು ಮಾಡಿದೆ ಅಂದ್ರೆ ನಾನಾಯ್ತು, ನಮ್ಮ ಮನೆಯಲ್ಲಿ ನಮ್ಮ ಇವನ್ ನಮ್ಮ ನಮ್ಮ ಮನೆಯಲ್ಲಿದ್ದಂಥ ಫ್ಯಾಮಿಲಿ ಮೆಂಬರ್ಸು ಹೆಲ್ಪ್ ಮಾಡಿದ್ದಾರೆ ಅಂಥ ಸಿಚುವೇಶನ್ದಲ್ಲಿ ಸಮಸ್ಯೆ ಇತ್ತು. ಅಂಥ ಸಮಯದಲ್ಲಿ ನಮ್ಮ ಸಿಬ್ಬಂದಿಗಳು ಕಳಿಸಿ ಕೋವಿಡ್ ಪಿ ಪಿ ಕಿಟ್ ಎಲ್ಲ ವ್ಯವಸ್ಥೆ ಮಾಡಿ ಅಂಥ ಪೇಷಂಟ್ ದವರಿಗೆ ನಾವು ಮನೆಯಲ್ಲಿ ಅನಾ ಅನಾಥ ಏನಾರ ಸಪೋಸ್ ಹಿಂಗಿದ್ದಾಗ ಇವರಿಗೂ ನಾವು ಅಲ್ಲೆಲ್ಲ ವ್ಯವಸ್ಥೆ ಮಾಡಿ ಪಿ ಡಿ ಅವರ ಕೋಆಪ್ರೇಷನ್ ತೊಗೊಂಡು ಅಂಥವ್ರಿಗೂ ನಾವೆಲ್ಲ ಆ ಸೇವಾ ಸಂಸ್ಕಾರ ಮಾಡಲಿಕ್ಕೆ ಹೆಲ್ಪ್ ತಗೊಂಡೆ.
ಶವ ಸಂಸ್ಕಾರ ಮಾಡಿ.
ಅದು ಒಂದು ಮೋಸ್ಟ್ ಇಂಪಾರ್ಟೆಂಟು. ಯಾಕಂದ್ರೆ ಇವನ್ ಕೋವಿಡ್ ಪಾಸಿಟಿವ್ ಬಂದಾಗ ಸೀರಿಯಸ್ ಇದ್ದಾಗ ಯಾರು ಮನೆ ಮೆಂಬರ್ಸ್ ಆದರೂ ಕೈ ಹಚ್ಚಲಿಕ್ಕೆ ರೆಡಿ ಇರಲಿಲ್ಲ. ಅಂಥ ಸಮಯದಲ್ಲಿ ನಮ್ಮ ತಾಲೂಕಿನಿಂದಂತ ಅರೌಂಡ್ ನಾಲ್ಕು ಜನ ಆರೋಗ್ಯ ಸಿಬ್ಬಂದಿ ಇದ್ದಾರೆ. ಅದು ಆಶಾದಾಯಿತು, ನೆಕ್ಸ್ಟ್ ಸ್ಟಾಫ್ ನರ್ಸ್ ಆಯಿತು, ಮೆಡಿಕಲ್ ಆಫೀಸರ್ಸ್ ಆಯಿತು, ಅವರೆಲ್ಲ ನಮಗೆಲ್ಲ ತಾಲೂಕಿನಿಂದ ಎಲ್ಲರೂ ಅವರೆಲ್ಲ ಕೋಆಪ್ರೇಟ್ ಮಾಡಿ ನಮಗೆಲ್ಲ ಕೋಆರ್ಡಿನೇಷನ್ ಮಾಡಿದ್ದಾನೆ ಅವ್ರೆ. ಕೆಲವರು ಸಮಸ್ಯೆ ಇತ್ತು ಮನೆಯಲ್ಲಿ, ನಮ್ಮ ಇವನ್ ಡಾಕ್ಟರ್ಸ್ ಮನೆಯಲ್ಲಿ ಸಮಸ್ಯೆ ಇತ್ತು. ಅಂಥ ಸಮಸ್ಯೆ ಇದ್ದೂ ಅವ್ರಿಗೆ ಯಾರಿಗೂ ರಜಾ ಕೊಡಲಾರ್ದೆ, ಯಾವ ಅದ್ರ ರಜೆ ಇದ್ದೂ ಅಂಥ ಸಿಚುವೇಶನ್ದಲ್ಲಿ ಯಾವ ರಜಾ ಕೊಡಲಾರ್ದೆ ಕಂಟಿನ್ಯೂಸ್ ಆಗಿ ಅವ್ರ ಕಡೆಯಿಂದ ಕೆಲಸ ತಗೊಂಡು ಆ ಸಿಬ್ಬಂದಿಯವರಿಗೆ ಕೆಲವು ಪ್ರೆಷರ್ ಮಾಡಿ, ಯಾಕಂದ್ರೆ ಅಂಥ ಸಿಚುವೇಶನ್ ಕೋವಿಡ್ ಹೆಂಗಿತ್ತಂದ್ರೆ ಮೂರನೇ ಎರಡನೇ ಅಲೆಯಲ್ಲಿ ಆ ಪ್ರೆ- ಸಿಬ್ಬಂದಿಗೆ ರಜೆ ಇಲ್ಲ ಆದ್ರೂ ನಾವು ಪ್ರೆಷರ್ ಮಾಡಿ ಆ ಪ್ರಕಾರ ನಾವು ಕೆಲಸ ತಗೋಬೇಕಾಗುತ್ತೆ. ಅದಕ್ಕಿಂತ ದೃಷ್ಟಿಯಿಂದ ನಾವು ಕೆಲಸ ಮಾಡೋಕ್ಕಾಗ್ತದೆ. ಸೇವೆ, ಸಾರ್ವಜನಿಕ ಸೇವೆ ಇದ್ದಾಗ ಸಾರ್ವಜನಿಕ ಸೇವೆಗೆ ನಾವು ಬಹಳ ಪ್ರಥಮ ಆದ್ಯತೆ ಕೊಡ್ಬೇಕಾಗ್ತದೆ. ಅದು ಅಂತ ಸಿಚುವೇಶನ್. ಆದರೆ ನಮ್ದು ಏನು ನಮ್ಮ ತಾಯಿಯವರು ಅದರಲ್ಲಿ ಈ ಅಂಥ ಸಮಯದಲ್ಲಿ ನಮ್ಮ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ತಾಯಿಯವರಿಗೂ ನಮ್ಗೆ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ದುರಂತ ಸಂಗತಿಯಿಂದ ಅವರು ತೀರ್ಕೊಂಡ್ರು. ಅಂಥ ಸಮಯದಲ್ಲಿ ನಾನು ನಿಮ್ಗೆ ಇಮಿಡಿಯೇಟ್ ಆಗಿ ಎರಡನೇ ದಿವಸಕ್ಕೆ ನಾನು ಜಾಬ್ ಜಾಯ್ನ್ ಆಗಿ, ಯಾಕಂದ್ರೆ ಇದು ಸೇವೆನೇ ನಮಗೊಂದು ಇದು ಅಂತ ಹೇಳಿ ನಾನು ಇಮಿಡಿಯೇಟ್ ಆಗಿ ಆಫ್ಟರ್ ಟೂ ಡೇಸ್ ಎರಡನೇ ದಿವಸದಲ್ಲಿ ನಾನು ಜಾಯಿನ್ ಆಗಿ ಎಷ್ಟು ಏನು ಕಾರ್ಯಕ್ರಮ ಒಂದೆರಡು ದಿವಸದ ಮುಗಿಸಿ ಇಮಿಡಿಯೇಟ್ ಆಗಿ ನಾನು ಸೇವೆಗೆ ಸೇರಿಸಿ ನಾನು ಮತ್ತೆ ಮುಂದೆ ಕೋವಿಡ್ ಇದರಲ್ಲಿ ನಾನು ಇದು ಮಾಡಿದೆ. ಅದ್ರ
ವಿಜಯಪುರ ಜಿಲ್ಲೆಯಲ್ಲಿಯೇ ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯ ಕೋವಿಡ್ ಕೇರ್ ಸೆಂಟರ್ ಅತ್ಯುತ್ತಮವಾಗಿದೆ. ವಿಜಯಪುರ ಜಿಲ್ಲೆ ಉತ್ತಮ ಕೋವಿಡ್ ಕೇರ್ ಸೆಂಟರ್ ಎಂದು ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆ ಹೆಸರು ಪಡೆದುಕೊಂಡಿದೆ. ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಕೊರತೆ ಇಲ್ಲ, ರೆಮಿಡಿಸಿವಿರ್ ಹಾಗೂ ಆಂಟಿಬಯೋಟಿಕ್ ಮೆಡಿಸಿನ್ ಕೊರತೆ ಈವರೆಗೆ ಕಂಡುಬಂದಿಲ್ಲ. ತಿಂಗಳಿಗೆ ಆರುನೂರಕ್ಕೂ ಹೆಚ್ಚು ಜಂಬೋ ಸಿಲಿಂಡರ್ ಬಳಕೆಯನ್ನು ಆಸ್ಪತ್ರೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೋಂಕಿತರು ಇದ್ದಾಗ ಬಳಕೆಯಾಗಿವೆ. ಎರಡನೇ ಅಲೆ ಆರಂಭದಲ್ಲಿ ಆಸ್ಪತ್ರೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ಜನರು ಚಿಕಿತ್ಸೆಗೆ ದಾಖಲಾಗುತ್ತಿದ್ದರು. ಈಗ ಈ ಸಂಖ್ಯೆ ಜೀರೋ ಒಂದರಿಂದ ಜೀರೋ ಎರಡರವರೆಗೆ ಇಳಿದಿದೆಯಾದರೂ ಪಟ್ಟಣದ ಹಲವು ಬಡಾವಣೆಗಳಲ್ಲಿ ಸಿವಿಯರ್ ಕೇಸುಗಳು ಕಂಡುಬಂದಿವೆ. ಕೋವಿಡ್ ಸೋಂಕಿತರಿಗೆ ನಿತ್ಯ ಉತ್ತಮ ಪ್ರೋಟೀನ್ ಆಹಾರ, ಹಣ್ಣು, ಮೊಟ್ಟೆಗಳು ಸರ್ಕಾರದಿಂದ ಹಾಗೂ ಶಾಸಕರ ಕುಟುಂಬದಿಂದ ನೀಡಲಾಗಿದೆ ಮತ್ತು ಅನೇಕ ಸಂಘ, ಸಮಾಜ ಸಹ ಆಸ್ಪತ್ರೆಗಳ ರೋಗಿಗಳಿಗೆ, ವೈದ್ಯಕೀಯ ಸಿಬ್ಬಂದಿಗಳಿಗೆ ಆಹಾರ, ಹಣ್ಣು ಮತ್ತು ಕಷಾಯವನ್ನು ನೀಡಿದ್ದಾರೆ. ಕೋವಿಡ್ ಮೂರನೇ ಅಲೆಯ ತಡೆಗಟ್ಟಲು ಜನರು ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ವೈದ್ಯರು ಏನು ಹೇಳುತ್ತಾರೆ, ಬನ್ನಿ ಕೇಳೋಣ.
ಬಗ್ಗೆ ಈಗ ಮೂರನೇ ಅಲೆ ಅಂತಿದ್ದು ಈಗ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತ ಹೇಳಿ ಇದು ಜಸ್ಟ್ ಈಗ ನಮ್ದೇನು ಎಕ್ಸ್ಪರ್ಟ್ ಕಮಿಟಿ ಅವರ ಅಬ್ಸರ್ವೇಷನ್ ರಿಪೋರ್ಟ್ ಇದೆ ಅಷ್ಟೇ. ಅದು ಅದನ್ನು ನಮ್ದು ಮೋಸ್ಟ್ ಇಂಪಾರ್ಟೆಂಟ್ ನಮ್ಮವ್ರು ಅಂತಂದ್ರೆ ಒಂದು ಅಂದ್ರೆ ಸಾರ್ವಜನಿಕ ವಿನಂತಿ ಒಂದೇ, ಒಂದು ಮಕ್ಕಳ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಕ್ಕಳ ಬಗ್ಗೆ ಏನಿದ್ದಾರೆ ಅವ್ರಿಗೆಲ್ಲ ಅವ್ರ ನ್ಯೂಟ್ರಿ ಅವರಿಗೆಲ್ಲ ಫಿಸಿಕಲ್ ಆಕ್ಟಿವಿಟಿ ಹೆಚ್ಚು ಮಾಡ್ಬೇಕು. ಮಕ್ಕಳು ಮನೆ ಕುಂತಿರ್ಬಾರ್ದು, ಟಿವಿಯಲ್ಲಿ ಆಯಿತು ಟ್ಯಾಬಲ್ಲಿ ಕಂಟಿನ್ಯೂಸ್ ಆಗಿ. ಅದು ಫಿಸಿಕಲ್ ಆಕ್ಟಿವಿಟಿ ಅರ್ಲಿ ಮಾರ್ನಿಂಗ್ ಜಲ್ದಿ ಏಳಬೇಕು, ಫಿಸಿಕಲ್ ಬಿಸಿಲಲ್ಲಿ ತಿರುಗಬೇಕು, activity physical activity most important. ಅದ್ರ ಜೊತೆಯಾಗಿ ನ್ಯೂಟ್ರಿಷಿಯಸ್ ಫುಡ್ಸ್, ಏನು ಮನೇಲಿದ್ದಂಥ ಏನು ನಮ್ಗೆ ಹಣ್ಣು ಹಂಪಲ ಆಯಿತು ಕಾಯಿಪಲ್ಯ ಏನು ಹಾಕಿಲ್ಲ, ಫುಡ್ಸ್ ಟೈಮ್ಲಿ ಎಲ್ಲ ಸರಿಯಾಗಿ ಊಟ ಅದೆಲ್ಲ ನ್ಯೂಟ್ರಿಷಿಯಸ್ ಫುಡ್ ಕೊಡೋದು, ಅಥವಾ ಬಡವರು ಇದ್ದರೆ ನಮ್ಮ ಅಂಗನವಾಡಿ ಕಡೆಯಿಂದ ಏನು ಸಪ್ಲೈ ಆಗ್ತದೆ ಅದನ್ನು ಕೊಡ್ತಾ ಇದ್ದಾರೆ. ನ್ಯೂಟ್ರಿ ಅದ್ರ ಅದು ಆಹಾರ ಬಗ್ಗೆ ಪದ್ಧತಿ ಬಗ್ಗೆ ಕಾಳಜಿ ವಹಿಸ್ಬೇಕು ಮೋಸ್ಟ್ ಇಂಪಾರ್ಟೆಂಟು. ಮೂರನೇದು ಇಂಪಾರ್ಟೆಂಟ್ ರುಟೀನ್ ಇಮ್ಯುನೈಸೇಷನ್. ನಮ್ದೇನು ನಾವು ಇಲಾಖೆಯಿಂದ ನಾವು ಏನು ವ್ಯಾಕ್ಸಿನೇಷನ್ ಮಾಡ್ತಾ ಇದ್ದೇವೆ ಅದ್ರ ಬಗ್ಗೆನೇ ನಾವು ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡ್ಕೋಬೇಕು ಅಷ್ಟು ಮಾ ಅದು ಒಂದು. ಅದ್ರ ಜೊತೆಗೆ ಏನು ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಇಮಿಡಿಯೇಟ್ ಆಗಿ ವೈದ್ಯರ ಸಂಪರ್ಕ ಮಾಡಬೇಕು. ನೆಗಡಿ ಕೆಮ್ಮು ಜ್ವರ ಇರಲಿ, ಉಸಿರಾಡಲಿಕ್ಕೆ ಸಮಸ್ಯೆ ಇರಲಿ, ಯಾಕಂದ್ರೆ ಸಣ್ಣ ಮಕ್ಕಳಿಗೆ ಏನೂ ಆಗೋದಿಲ್ಲ, ಬಟ್ ಸಮಸ್ಯೆ ಇದ್ರೆ ಮುಚ್ಚಿಡಬಾರ್ದು. ಅಂತ ಇದ್ರೆ ಯಾವುದು ರೋಗಿಗಳ ಮಕ್ಕಳು ಮನೆಯಲ್ಲಿ ಮಕ್ಕಳಿದ್ರೆ ಅಂಥವ್ರಿಗೆ ಇಮಿಡಿಯೇಟ್ ಆಗಿ ನಮ್ಮ ಆಸ್ಪತ್ರೆಗೆ ವೈದ್ಯರ ಸಲಹೆ ತಗೊಂಡ್ರೆ ಟ್ರೀಟ್ಮೆಂಟ್ ತಗೊಂಡ್ರೆ ಅರ್ಲಿ ಡಿಟೆಕ್ಷನ್ ಅಲ್ಲಿ ಅಂದ್ರೆ ಎಷ್ಟು ಸಾಧ್ಯವಾದಷ್ಟು ಅಲ್ಲಿ ನಾವು ಟ್ರೀಟ್ ಅವ್ರಿಗೆ ಮಕ್ಕಳಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಈ ಅಲೆಯನ್ನು ನಾವು ತಡೆಗಟ್ಟುವ ಒಂದು ಒಂದೇ ಅಂದ್ರೆ ಇವೇನು ಈ ಕೋವಿಡ್ ಗೈಡ್ಲೈನ್ಸ್ ಪ್ರಕಾರ ಏನಿದೆಯಲ್ಲ, ಅವರೆಲ್ಲ ಮಾಸ್ಕ್ ಹಾಕುವುದು. ಅದರಂತೆ ಎರಡನೇದಂದ್ರೆ most important social distancing, hand wash, repeated hand wash ಮತ್ತು ಮೂಗು ಮತ್ತು ಬಾಯಿಗೆ ರಿಪೀಟೆಡ್ ಟಚ್ ಮಾಡಬಾರ್ದು. ಇದರಿಂದ ಮತ್ತು ಓವರ್ ಕ್ರೌಡಿಂಗ್, ಜ ಸಾರ್ವಜನಿಕರಲ್ಲಿ ಈಗ ಆಲ್ರೆಡಿ ಈಗ ಸರ್ಕಾರ ರಿಲ್ಯಾಕ್ಸ್ ಮಾಡಂತೇಳಿ ಎಲ್ಲರೂ ಯಾರು ಮಾಸ್ಕ್ ಹಾಕ್ತಾ ಇಲ್ಲ, ಅಂದ್ರೆ ಅಲ್ಲಿ ಇಲ್ಲಿ ತಿ- ತಿರುಗ್ತಾ ಇದ್ದಾರೆ. ಓವರ್ ಕ್ರೌಡಿಂಗ್, ಹೆಚ್ಚು ಜನದ ಜನಸಂದಣಿ ಇದ್ದಂಥ ಪ್ಲೇಸಲ್ಲಿ ಹೋಗಬಾರ್ದು. ಅದು ಆದಷ್ಟು ಕಾಳಜಿ ವಹಿದ್ರೆ ನಾವು ಇದೇನು ಮೂರನೇ ಅಲೆಯಿಂದ ಡೆಫಿನೆಟ್ಲಿ ನಾವು ಹೊರಗೆ ಬರ್ಬೋದು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಸಾರ್ವಜನಿಕ ಏನಾಗ ಸ್ವಲ್ಪ ಇದು ಈ ಅಂದ್ರೆ ಜನರು ಭಾಳ ನಿಗ್ಲೆಕ್ಟ್ ಮಾಡ್ತಾ ಇದ್ರು ನಮ್ಮ ಟ್ರೀಟ್ಮೆಂಟ್ ಬಗ್ಗೆ, ಏನಾಗೋದಿಲ್ಲ ಅಂತ. ಹಿಂಗಾಗಿ ಅಂಥವರಿಗೆ ಸ್ವಲ್ಪ ನಾವು ಹೌಸ್ ಟು ಹೌಸ್ ಆಶೆ, ನಮ್ದೇನು ಮುದ್ದೇಬಿಹಾಳ ತಾಲೂಕಿನಲ್ಲಿ ಎರಡು ನೂರ ಎಪ್ಪತ್ತೇಳು ಜನ ಆಶೆ ಇದ್ದಾರಲ್ಲ, ಅದನ್ನ ಎರಡು ರೌಂಡ್ ಆಯ್ತು ನಾವು ಹೌಸ್ ಟು ಹೌಸ್ ಸರ್ವೆ ಮಾಡ್ತಾ ಇದೀವಿ. ಆಶಾ survey, house to house survey ಮಾಡಿ ಮನೆಯಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಅವರಿಗೆ ನೆಗಡಿ, ಕೆಮ್ಮು, ಜ್ವರ ಇದೆಯೇನೋ, ನೆಕ್ಸ್ಟ್ ಅವರಿಗೆ ಯಾರು ಉಸಿರಾಡ್ಲಿಕ್ಕೆ ಸಮಸ್ಯೆ ಇದೆಯೇನೋ ಅಥವಾ ಟೆಸ್ಟ್ ಲಾಸ್ ಆಗಿದೆ, ಈ ಪ್ರಕಾರ ಪ್ರತಿಯೊಬ್ಬರ ಮನೆಯಲ್ಲಿ ಹೌಸ್ ಟು ಹೌಸ್ ಸರ್ವೆ ಮಾಡಿ ಅರೌಂಡ್ ಆರ್ನೂರ ಎಪ್ಪತ್ತೊಂಬತ್ತು ಜನ ನಮ್ಮ ತಾಲೂಕಿನಲ್ಲಿ ಡಿಟೆಕ್ಟ್ ಮಾಡಿ ಅಂಥವರಿಗೆ ನಾವು ಇಮಿಡಿಯೇಟ್ ಅರ್ಲಿ ಡಿಟೆಕ್ಷನ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟ ಸಲಕ್ಕೆ ಈ ಕೋವಿಡ್ ಟ್ರೀಟ್ಮೆಂಟ್ ಅಲ್ಲಿ ಆ, ನಾವು ಬಹಳ ಹೆಲ್ಪ್ ಆಗಿದೆ. ಅಂದ್ರೆ ಅರ್ಲಿ ಡಿಟೆಕ್ಷನ್.
ಶಾಸಕರ ಕಾಳಜಿಯಿಂದ ತಾಲೂಕು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಪ್ಲಾಂಟ್. ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ವಿಶೇಷ ಕಾಳಜಿಯಿಂದ ಪ್ರಧಾನಮಂತ್ರಿ ಕೇರ್ ಅನುದಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳಕ್ಕೆ ಆಮ್ಲಜನಕ ಉತ್ಪಾದನಾ ಸ್ಥಾವರ ಘಟಕ ಮಂಜೂರಾಗಿ ಈಗಾಗಲೇ ಕಟ್ಟಡ ಕಾಮಗಾರಿ ಮುಗಿದಿದ್ದು, ಆಕ್ಸಿಜನ್ ಸಾಮಗ್ರಿಗಳು ಬರಬೇಕಿದೆ. ಈ ಆಮ್ಲಜನಕ ಘಟಕದಿಂದ ಪ್ರತಿನಿತ್ಯ ಎರಡು ನೂರು ಸಿಲಿಂಡರ್ ಆಮ್ಲಜನಕ ಉತ್ಪಾದನೆಯಾಗಲಿದೆ. ಇದರಿಂದ ತಾಲೂಕು ಆಸ್ಪತ್ರೆಗೆ ಮಾತ್ರವಲ್ಲದೆ ತಾಲೂಕಿನ ಸಮುದಾಯ ಆಸ್ಪತ್ರೆಗಳಿಗೆ ಹಾಗೂ ಪ್ರಾಥಮಿಕ ಕೇಂದ್ರಗಳಿಗೆ ಆಮ್ಲಜನಕ ಪೂರೈಕೆಯನ್ನ ಮಾಡಬಹುದಾಗಿದೆ. ಮುದ್ದೇಬಿಹಾಳ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನೇಮಕಾತಿ ಮಾಡಬೇಕಿದೆ. ಸದ್ಯ ನಾಲ್ಕು ಜನ ವೈದ್ಯರು ನೇಮಕಗೊಂಡಿದ್ದು, ಇನ್ನೂ ಏಳು ಜನ ವೈದ್ಯರ ನೇಮಕವಾಗಬೇಕಿದೆ.
ಈಗ ಸದ್ಯ ನಮ್ಮಲ್ಲಿ ಸಿಬ್ಬಂದಿ ಅಂದರೆ ನರ್ಸಿಂಗ್ ಆಫೀಸರ್ಸ್ ಎಲ್ಲವೂ ನಮಗೆ ಇದ್ದ ಪೋಸ್ಟ್ ಎಲ್ಲ ಫಿಲಪ್ ಅದಾವೆ ಸರ್. ನರ್ಸಿಂಗ್ ಆಫೀಸರು ಗ್ರೂಪ್ ಡಿ ಕೊರತೆ ಇದ್ರೂ ಅದನ್ನು ಔಟ್ಸೋರ್ಸಲ್ಲಿ ಸರ್ಕಾರದ ಸರ್ಕಾರದಿಂದ ಔಟ್ಸೋರ್ಸಲ್ಲಿ ನೇಮಕ ಮಾಡಿ ನಮ್ಗೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಸಿಬ್ಬಂದಿ ಕೊರತೆ ಯಾವ ಯಾವುದೇ ಥರನೂ ಆಗಲಿಲ್ಲ ಸರ್. ಆದರೆ ವೈದ್ಯರ ಕೊರತೆ ಮಾತ್ರ ಇತ್ತು.
ಹ್ಞೂ
ಆದರೆ ಈ ಸದ್ಯಕ್ಕೆ ಸರ್ಕಾರ ಸರ್ಕಾರದಿಂದ ನಾಲ್ಕು ಜನ ವೈದ್ಯರು ಹೊಸದಾಗಿ ನೇಮಕ ಆಗಿದ್ದಾರೆ, ಖಾಯಮಾಗಿ ನಾಲ್ಕು ಜನ.
ಹ್ಞೂ ಹ್ಞೂ
ಅದರಲ್ಲಿ ಮೂರು ಮಂದಿ ಸ್ಪೆಷಲಿಸ್ಟು, ಒಬ್ಬರು ಎಮ್ ಬಿ ಬಿ ಎಸ್.
ಹ್ಞೂ ಅವು ಏನು ಏನು ಸ್ಪೆಷಲಿಸ್ಟ್ ಸರ್ ಅದು?
ಹಾಂ, ಅವರು ಒಬ್ಬರಲ್ಲಿ ಒಬ್ಬರು ಜನರಲ್ ಸರ್ಜನ್ನು, ಒಬ್ಬರು ಚಿಕ್ಕ ಮಕ್ಕಳ ತಜ್ಞರು, ಒಬ್ಬರು ಅನಸ್ತ ಅರವಳಿಕೆ ತಜ್ಞರು, ಇವರು ಒಬ್ಬರು M B B S doctor.
ಹ್ಞೂ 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 ಇನ್ನೂ ಯಾ ಇನ್ನೂ ಯಾವೆಲ್ಲ ಕೊರತೆಗಳಿದಾವೆ ಸರ್ ವೈದ್ಯರು?
ಇನ್ನು ಇಲ್ಲ, ಇನ್ನೂ ಇದರಲ್ಲಿ ಈಗ ಮೂರು ಜನ M M B B S ಮುಗಿಸ ಮುಗಿಸಿದ ತಕ್ಷಣ ಅವ್ರದ್ದು ಒಂದು ಒಂದು ವರ್ಷ ಕಂಪಲ್ಸರಿ ಸೇವೆ ಅಂತ ಹೇಳಿ ಅವರು ಮೂರು ಜನ ಬ- ಬರುವವರಿದ್ದಾರೆ.
ಹ್ಞೂ.
ಆರ್ಡರ್ ಆಗಿದ್ದಾವೆ. ಇವತ್ತು ಇವತ್ತಿನ ಇವತ್ತು ಅವ್ರಿಗೆ ಲಾಸ್ಟ್ ಡೇಟ್ ಇದೆ. ಇವರು ಅವರು ಅವರು ಬರ್ತಾರೆ. ಡಿ ಎಚ್ ಆಫೀಸಲ್ಲಿ ಆಗಲೇ ಮೂವ್ಮೆಂಟ್ ಆರ್ಡರ್ ತೊಗೊಂಡಿದ್ದಾರೆ ಅವರು. ಇವತ್ತಿನ ಡೇಟಿಗೆ ತೊಗೊಂಡಿದ್ದಾರೆ. ಅವರು ಅವರು ಬಂದು ಹಾಜರು.
ಅಂತ ನರ್ಸಿಂಗ್ ಆಫೀಸರ್ ಆಗಿ ಮುದ್ದೇಬಿಹಾಳ ತಾಲೂಕು ಜನರಲ್ ಹಾಸ್ಪಿಟಲಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಸದ್ಯದಲ್ಲಿ ಕೋವಿಡ್ ಒಂದನೇ ಅಲೆ ಮತ್ತು ಎರಡನೇ ಅಲೆ ಬಗ್ಗೆ ಹೇಳಬೇಕಂದ್ರೆ, ಒಂದನೇ ಅಲೆಯಲ್ಲಿಯೂ ಸಹ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಾದ ಅನಿಲ್ ಕುಮಾರ್ ಶೇಗುಣಸಿ ಸರ್ ಅವರು, ಮತ್ತು ಇಲ್ಲಿ ಸಾ ಪೋಸ್ಟ್ ವೈದ್ಯಾಧಿಕಾರಿಗಳ ಸಾಕಷ್ಟು ಕೊರತೆ ಇದೆ. ಸಾಕು ಎಲ್ಲ ಪೋಸ್ಟ್ ವೇಕೆಂಟ್ ಇದ್ದಾವೆ. ಅವರು ಅರವಳಿಕೆ ತಜ್ಞರು ಮತ್ತು ಕಾಳಗಿ ಸಿ ಎಚ್ ಸಿ ಸಮುದಾಯ ಆರೋಗ್ಯ ಕೇಂದ್ರ ಕಾಳಗಿಯಲ್ಲಿ ಕರ್ತವ್ಯ ನಿರ್ವಹಿಸ್ ನಿರ್ವಹಿಸಿದ್ರ ಜೊತೆಗೆ ನಮ್ಮ ತಾಲೂಕು ಆಸ್ಪತ್ರೆ ಮುದ್ದೇಬಿಹಾಳದ ಪ್ರಭಾರವನ್ನು ವಹಿಸಿಕೊಂಡು ಅವರಿಗಿಂತಲೂ ಅವರು ಒಂದು ಸಿಕ್ಸ್ ಅವರ್ಸು ಟ್ವೆಲ್ ಅವರ್ಸ್ ಅವ್ರು ಮಾಡಿದ್ರೆ sir twenty four hours per two month ಎರಡನೇ ಅಲೆಯಲ್ಲಿ ಸದಾ ನಿಂತು ಕರ್ತವ್ಯ ನಿರ್ವಹಿಸಿ ಯಾವುದೇ ತೊಂದರೆ ರೋಗಿಗಳಿಗೆ ಯಾವುದೇ ತೊಂದರೆ ಬರಲಾರ್ದಂತೆ, ಅಂದರೆ ತಮ್ಮ ಫ್ಯಾಮಿಲಿ ಪರ್ಸ್ನಲ್ ಲೈಫನ್ನು ಹೊರತುಪಡಿಸಿ ಎಲ್ಲ ಸಿಬ್ಬಂದಿಯನ್ನು ಒಟ್ಟುಗೂಡಿಸಿ, ಯಾಕಂದರೆ ಎಲ್ಲ ಸಿಬ್ಬಂದಿಗೂ ಮುಜುಗರ ಆಗಿತ್ತದು. ಯಾಕಂದ್ರೆ ಸಿ ಎಮ್ ಇದ್ದವರ ಯಾವತ್ತೂ ಇರ್ತಾರಪ್ಪ, ಇಪ್ಪತ್ನಾಲ್ಕು ತಾಸು ಇಲ್ಲಿ ಇರ್ತಾರಂದ್ರೆ ನಾವು ಇರ್ಲಾರ್ದೆ ಇರೋದು ತಪ್ಪಾಗತ್ತೆ ಅಂತೇಳಿ ಎಲ್ಲರೂ ಕರ್ತವ್ಯ ನಿರ್ವಹಿಸಿದ್ರಿಂದ ಆದ್ರೆ ಅದೇ ಒಂದು ತೃಪ್ತಿಯಾಗಿದೆ ನಮಗೆ. ಯಾಕಂದರೆ ಶೇಗುಣಸಿ ಸರ್ ಒಬ್ಬ ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅವರು ಸಿ ಎಮ್ ಆಗಿ ಈಗಾಗಲೇ ಈಗ ಅರೌಂಡ್ ತ್ರೀ ಇಯರ್ ಆಯ್ತು ಅವರು ಚಾರ್ಜ್ ತೊಗೊಂಡು ಪ್ರಭಾರ ವಹಿಸ್ಕೊಂಡು, ಯಾರನ್ನು ಕಡೆಗಣಿಸದೆ ಎಲ್ಲರೂ ನನ್ನವರು ಅಂತ ಹೇಳಿ, ಆಮೇಲೆ ಎಲ್ಲರೂ ಒಂದು ಏನೋ ಒಂದು ತಪ್ಪು ಮಾಡಿದರೆ ಎಕ್ಸ್ಕ್ಯೂಸ್ ಮಾಡಿ ಅವರು ಎಲ್ಲ ಒಂದನೇ ಅಲೆಯಲ್ಲಿ ಏನೋ ಒಂದು ಅಂಥ ಸಿವಿಯರಿಟಿ ಇರಲಿಲ್ಲ. ಆ ಅದನ್ನು ಏನೋ ನಿಭಾಯಿಸಲ್ಲಿ ನಾವು ಒಂದು ಸುಲಭವಾಗಿ ನಿಭಾಯಿಸಿದ್ದೀವಿ. ಆದರೆ ಎರಡನೇ ಅಲೆಯಲ್ಲಿ ಯಾವ ಥರ ಆಗತ್ತಂತ ಅನ್ನೋದನ್ನು ಗೆಸ್ ಮಾಡ್ಲಾರ್ದಂಗೆ ಆಯಿತು. ಅಂಥ ಸಂದರ್ಭದಲ್ಲಿಯೂ ಸಹ ಸರ್ ಎದೆಗುಂದದೆ ರಾತ್ರಿ ಹನ್ನೆರಡರಲ್ಲಿ, ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ, ಅದರಲ್ಲಿ ಎಸ್ಪೆಷಲಿ ನಾನು ಸರ್ ಜೊತೆ ಅಂದರೆ ಜಾಸ್ತಿ ಟೈಮ್ ಇರ್ತಿದ್ದೆ. ಅದರಿಂದ ಇಲ್ಲ ರೀ ಹಿಂಗೆ ಈ ಥರ ಆಗಿದೆ ಹೋಗೋಣ ಅಂತಂದಾಗ ನಾನು ಬರಲೇಬೇಕಾಗ್ತಿತ್ತು. ಅದರಿಂದ ರಾತ್ರಿ ಹನ್ನೆರಡು ಗಂಟೆಗಲ್ಲಿ, ಒಂದು ಗಂಟೆಗಲ್ಲಿ, ಮೂರು ಗಂಟೆಗೆ ಒಂದು ದಿವಸ ಅಂದರೂ ನಾವು twenty four hours forty eight hours ಎಲ್ಲಿ ನಿದ್ದೆ ಮಾಡಲಾರ್ದೆ ಆಕ್ಸಿಜನ್ ಇಲ್ಲಪ್ಪ ಆಕ್ಸಿಜನ್ ಆ ಟೈಮ್ದಲ್ಲಿ ಸುಮಾರು ಇಪ್ಪತ್ತು ಪೇಷಂಟ್ ಆಕ್ಸಿಜನ್ ಮೇಲಿದ್ದು, ಮೂರು ಪೇಷಂಟ್ ವೆಂಟಿಲೇಟರ್ ಮೇಲಿದ್ದು. ಅಂಥ ಸಂದರ್ಭದಲ್ಲಿ ಸರ್ ಅಂಥವ್ರ ಲೈಫ್ ಹೋದ್ರೆ ನಮಗೆ ಒಂದು ಬ ನಾವು ಏನೋ ನಮ್ಮ ಫ್ಯಾಮಿಲಿಯವರು ಕಳ್ಕೊಂಡ್ರೆ ಯಾವ ಥರ ಆಗುತ್ತಾ ಆ ಥರ ಫೀಲಿಂಗ್ ಇಟ್ಕೊಂಡು ಕರ್ತವ್ಯ ನಿರ್ವಹಿಸಿದ್ದಾರೆ. ಇದನ್ನು ಇದು ಅವ್ರಿಗೆ ನಾವು ವೈಯಕ್ತಿಕವಾಗಿ ಹೇಳೋದಾಯಿತು. ಮತ್ತು ಅದೇ ರೀತಿ ತಾಲೂಕು ಆಫೀಸರ್ ಆದಂಥ ತಾಲೂಕು ಆರೋಗ್ಯಾಧಿಕಾರಿಗಳಾದಂಥ ತಿವಾರಿ ಸರ್ ಅವರು ಸಹ ಪ್ರತಿಯೊಂದು ಟೈಮಲ್ಲಿ ನಮಗಾಗಲಿ ಸರ್ಗೆ ಯಾವತ್ತು ರಾತ್ರಿ ಅನ್ನೋದೇ ಹಗಲು ಅನ್ನೋದೇ ಅವರು ನಾವು ಫೋನ್ ಮಾಡಿದಾಗ ಅವರು ಅಟೆಂಡ್ ಮಾಡ್ತಿದ್ರು. ಅವರು ಏನಾದರೂ ಹೇಳ್ಬೇಕಂತಂದ್ರೆ ಯಾವುದೇ ಸಂದರ್ಭದಲ್ಲಿ ಹೇಳಿ ಒಂದು ವ್ಯವಸ್ಥೆ ಮಾಡೋ ಅಂದರೆ ರೋಗಿಗಳಿಗೆ ಯಾರಿಂದಲೂ ತೊಂದರೆ ಆಗದಂತೆ ಮುದ್ದೇಬಿಹಾಳ ತಾಲೂಕು ತಾಲೂಕಿನ ಕೆಟ್ಟ ಹೆಸರು ಬರಲಾರ್ದಂಗೆ ಒಳ್ಳೆಯ ಹೆಸರು ಗಳಿಸುವಲ್ಲಿ ಯಶಸ್ವಿ ಆಗಿದ್ದಕ್ಕೆ ಆಗುವಂತೆ ಶ್ರಮ ವಹಿಸಿದ್ದಕ್ಕೆ.
ಸದ್ಯ ತಾಲೂಕಿನಲ್ಲಿ ಎಷ್ಟು ಕೋವಿಡ್ ಸೋಂಕಿತರಿದ್ದಾರೆ, ಕೋವಿಡ್ ಪಾಸಿಟಿವ್ಗಳ ಸಂಖ್ಯೆ ಎಷ್ಟಿದೆ, ಎಷ್ಟು ಜನ ಗುಣಮುಖರಾಗಿದ್ದಾರೆ, ಈ ಬಗ್ಗೆ ವೈದ್ಯಾಧಿಕಾರಿ ಸತೀಶ್ ತಿವಾರಿ ವಿವರಣೆಯನ್ನು ನೀಡಿದ್ದಾರೆ.
ಬಗ್ಗೆ ಕೋವಿಡ್ ಇದ್ರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ತಾಲೂಕಿನಲ್ಲಿ ಅರೌಂಡ್ ಎಂಬತ್ತಾರು ಸಾವಿರ ನಾವು ಟೆಸ್ಟ್ ಮಾಡಿಸಿದ್ದಾರೆ, ಆರ್ ಟಿ ಪಿ ಸಿ R ಮತ್ತು ರ್ಯಾಟ್ ಟೆಸ್ಟ್. ಅದರಲ್ಲಿ ಮೂರು ಸಾವಿರದ ಐವತ್ತ್ಮೂರು ಪಾಸಿಟಿವ್ ಬಂದಿದ್ದಾರೆ. ಅದರಲ್ಲಿ ಮೂರು ಸಾವಿರದ ಇಪ್ಪತ್ತೈದು ಜನ ಕ್ಯೂರ್ ಆಗಿದ್ದಾರೆ. ಅದು ಬೇರೆ ಬೇರೆ ಪ್ರೈವೇಟ್ ಆಸ್ಪತ್ರೆ ಎಲ್ಲ ಇದ್ದಾರೆ. ಈ ಪ್ರೆಸೆಂಟ್ ಆಕ್ಟಿವ್ ಕೇಸಸ್ ನಮ್ಮಲ್ಲಿ ಇಪ್ಪತ್ತು ಜನ ಇದ್ದಾರೆ ನಮ್ಮ ತಾಲೂಕಿನಲ್ಲಿ. ಆಕ್ಟಿವ್ ಕೇಸ್ ಅಂದರೆ ಅವ್ರ ಮನೆಯಲ್ಲಿ ಹೋಮ್ ಐಸೋಲೇಷನ್ ಇದ್ದಾರೆ, ಅವರೆಲ್ಲ ಆರಾಮಾಗ್ತದೆ ಒಂದು. ಅದ್ರ ಜೊತೆ ವ್ಯಾಕ್ಸಿನೇಷನ್ ಬೆಳೆ ಹೇಳಿದ್ರೆ ಅರೌಂಡ್ ಅರವತ್ತೊಂಬತ್ತು ಸಾವಿರ ಮಕ್ಕಳಿಗೆ ಫಸ್ಟ್ ಮತ್ತು second dose zero to up to above eighteen ಹಿಡಿದು ಅಪ್ ಟು ಅರವತ್ತು ವರ್ಷ ಮೇಲ್ಪಟ್ಟ ನಾವು ವ್ಯಾಕ್ಸಿನೇಷನ್ ಮಾಡಿದ್ವಿ. ಅದ್ರಲ್ಲಿ ಅರವತ್ತೊಂಬತ್ತು ಸಾವಿರ ಜನ ನಾವು ಆಲ್ರೆಡಿ ವ್ಯಾಕ್ಸಿನೇಷನ್ ಮಾಡಿದ್ದೆ ನಾವು.
ಹ್ಞೂ
ಇನ್ನೂ ನಮ್ಮ ನಮ್ಮ ತಾಲೂಕಿನಲ್ಲಿ ಅರೌಂಡ್ ಇನ್ನೂ ಒಂದು ಒಂದೂವರೆ ಒಂದು ಲಕ್ಷದಿಂದ ಏನೋ ಏನೋ ಎರಡು ಲಕ್ಷ ತನಕ ಇನ್ನೂ ವ್ಯಾಕ್ಸಿನೇಷನ್ ಇದೆ ರೀ. ಅಂದರೆ ಏಯ್ಟೀನ್ ಪ್ಲಸ್ ಇರ್ತಕ್ಕ ಅದನ್ನು ನಾವು ಹಂತ ಹಂತ ಕಂಟಿನ್ಯೂ ಮಾಡ್ತಾಯಿದೆ.
ಹ್ಞೂ.
ಇವತ್ತು ಈಗ ಪ್ರೆಸೆಂಟ್ ಈ ಎರಡು ದಿವಸದಲ್ಲಿ ನಾವು ಶಾಲಾ ಮಕ್ಕಳಿಗೆ ಓನ್ಲಿ ಸ್ಪೆಸಿಫಿಕ್ ಆಗಿ ಇವತ್ತೇ ಮತ್ತು ನಾಳೆ ಎರಡು ದಿವಸ ಏನು ಪದವೀಧರ ಮಕ್ಕಳು ಅಥವಾ ಟ್ವೆಲ್ ಪ್ಲಸ್ ಹನ್ನೆರಡು ಮೇಲ್ಪಟ್ಟ ಎಲ್ಲ ಏನು ಕಾಲೇಜ್ ಹುಡುಗರಿಗೆಲ್ಲ ನಾವು ವ್ಯಾಕ್ಸಿನೇಷನ್ಗೆಲ್ಲ ಪ್ಲ್ಯಾನ್ ಮಾಡಿ ವ್ಯಾಕ್ಸಿನೇಷನ್ ಆಲ್ರೆಡಿ ಮಾಡ್ತಾ ಇದ್ದೆ ಈಗ. ಅದ್ರ ಬಗ್ಗೆ ಇದು ಆಯಿತು. ಅದ್ರ ಜೊತೆಗೆ ಮತ್ತೆ ಇದು ಹೇಳಬೇಕಾದ್ರೆ ವೈದ್ಯರ ಸಮಸ್ಯೆ ಇತ್ತು. ಅದು ವೈದ್ಯರ ಅಪಾಯಿಂಟ್ಮೆಂಟ್ ನಮ್ಮ ತಾಲೂಕಿನ ಹಿಂಜರಿಕೆ ಇತ್ತು. ಬಟ್ ಅದನ್ನು ಸರ್ಕಾರ ಮಟ್ಟದಲ್ಲಿ ಕಂಟಿನ್ಯೂಸ್ ಇದು ಮಾಡಿ ನಾಲ್ಕುವಾಡದಲ್ಲಿ ಎರಡು ವೈದ್ಯರು ಕೊಟ್ಟಿದ್ದಾರೆ. ಮನೆ ಸಮಸ್ಯೆ ಇತ್ತು, ಅದನ್ನು ಎರಡು ವೈದ್ಯರು ಕೊಟ್ಟು ಅದು ಸಾಲ್ವ್ ಮಾಡಿದ್ದಾರೆ. ನೆಕ್ಸ್ಟ್ ತಾಳಿಕೋಟೆಯಲ್ಲಿ ಸಮಸ್ಯೆ ಇತ್ತು, ಅಲ್ಲೂ ಮೂರು ಡಾಕ್ಟರ್ ಎಕ್ಸ್ಟ್ರಾ ಕೊಟ್ಟಿದ್ದು, ಅದು ಆಯಿತು. ತಾಲೂಕು ಆಸ್ಪತ್ರೆ ಮುದ್ದೇಬಿಹಾಳದಲ್ಲಿ ನಮಗೆ ಇನ್ನೂ ಮೂರು ವೈದ್ಯರು ಕೊಡ್ತಾ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆಲ್ರೆಡಿ ಆರ್ಡರ್ ಆಗಿದೆ, ಅವ್ರು ಜಾಯ್ನ್ ಆದ ನಂತರ ಅದನ್ನು ಒಂದು ನಮಗೆ ಹೆಲ್ಪ್ ಆಗ್ತದೆ. ಅದರಿಂದ ಈ ಕೋಆರ್ಡಿನೇಷನ್ ಇತ್ತು. ನಮ್ಮ ತಾಲೂಕು ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿ ಅನಿಲ್ ಶೆಗೊಂಡ್ಸಿದ್ದಾರಲ್ಲ, is M D anaesthetic. ಯಾಕಂದ್ರೆ ವೆಂಟಿಲೇಟರ್ ಆಪರೇಟರ್ ಮಾಡ್ಬೇಕಾದ್ರೆ ಒಬ್ಬ ಅನೆಸ್ಥೆಟಿಕ್ ಬೇಕಲ್ಲಿ. ನಾನು ಎಮ್ ಬಿ ಬಿ ಎಸ್ ಇವೆಲ್ಲ ಸ್ಪೆಸಿಫಿಕ್ ಮಾಡಿ ಆಗೋದಿಲ್ಲ. ಆ ವೆಂಟಿಲೇಟರ್ ಆಪರೇಟ್ ಮಾಡೋಕೆ ಸ್ಪೆಸಿಫಿಕ್ ಆಗಿ ಅವ್ರು ಟ್ರೈನಿಂಗ್ ಬೇಕಾಗ್ತದೆ. ಅಂಥ ಸಿಚುವೇಶನಲ್ಲಿ ನಮ್ಮ ಸಿಬ್ಬಂದಿಗೂ ಟ್ರೈನಿಂಗ್ ಇಲ್ಲದ ಸಮಯದಲ್ಲಿ ಏನು ಸ್ಟಾಫ್ ನರ್ಸ್ ಇದ್ದಾರೆ, ಇದ್ದಂಥ ಸಿಬ್ಬಂದಿಯಲ್ಲಿ ಅವರಿಗೂ ಅವರ ಅಂಥ ಸಿ ಕೋವಿಡ್ ಸಿಚುವೇಶನಲ್ಲಿ ಅವ್ರಿಗೆ ಟ್ರೈನಿಂಗ್ ಟ್ರೈನ್ ಮಾಡಿ ವೆಂಟಿಲೇಟರ್ ಆಪ್ರೇಟ್ ಮಾಡೋದು, ಅವು ಮೌತ್ ಬ್ಯಾಗ್ ಹೆಂಗಾಗಬೇಕು ಅಥವಾ ವ್ಯಾಸೋಫಿಕ್ಸ್ ಹೆಂಗಾಗಬೇಕು, ಈ ಎಲ್ಲ ಬೇರೆ ಬೇರೆ ಎಲ್ಲ ಏನು ಟೆಕ್ನಿಕಲ್ ನಾಲೆಜ್ ಇರ್ತಲ್ಲ, ಅದೆಲ್ಲ ಇಂಥ ಕೋವಿಡ್ದಲ್ಲಿ ಟ್ರೈನಿಂಗ್ ಕೊಟ್ಟು ಅಂಥವ್ರ ಕಡೆಯಿಂದನೂ ಎಲ್ಲ ಈ ಸಿಚುವೇಶನ್ ಹ್ಯಾಂಡಲ್ ಮಾಡಿದೆ. ಕೋವಿಡ್ ರೋಗಿಗಳ ಟ್ರೀಟ್ಮೆಂಟ್ ಬಗ್ಗೆ ನಾವೆಲ್ಲ ಅದು ಹ್ಯಾಂಡಲ್ ಮಾಡಿ.